ಬೆದಲೂರು ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ 2025ರಿಂದ 2030ರ ಅವಧಿಯ ಆಡಳಿತ ಮಂಡಳಿಗೆ ದಿನಾಂಕ 25-1-2025ರಂದು ನಡೆದ ಚುನಾವಣೆಯಲ್ಲಿ 12ಕ್ಕೆ 12 ಸ್ಥಾನವನ್ನ ಜೆಡಿಎಸ್ ಮತ್ತು ಬಿಜೆಪಿ ಬೆಂಬಲಿತರು ಜಯಭೇರಿಯಾಗುವ ಕಾಂಗ್ರೆಸ್ ಬೆಂಬಲಿತರಿಗೆ ಕ್ಲೀನ್ ಚಿಟ್ ಮಾಡಿದೆ. ಸಾಲಗಾರರ ಕ್ಷೇತ್ರದ 11 ಸ್ಥಾನಗಳಿಗೆ ಸಾಮಾನ್ಯ ವರ್ಗದಿಂದ KS Mahesh, BM Mahesh, K Ravi, N Vasudev, Shashidhar, ಮಹಿಳಾ ಮೀಸಲು ಕ್ಷೇತ್ರದಿಂದ ಆಶಾ ಟಿಎನ್, ಕಮಲಾ ಎನ್, ಹಿಂದುಳಿದ ಬಿ ವರ್ಗದಿಂದ ರಾಮಾಂಜನಪ್ಪ, ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಲಕ್ಷ್ಮೀನಾರಾಯಣ ಎಂ, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಶಿವಕುಮಾರ್ ಎಂ, ಹಿಂದುಳಿದ ವರ್ಗದ ಕ್ಷೇತ್ರದ ವೆಂಕಟೇಶಪ್ಪ ಡಿಆರ್, ಸಾಲಗಾರರಲ್ಲದ ಕ್ಷೇತ್ರದಿಂದ ಕೆವಿ ಮಂಜುನಾಥ್ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಚೇತನ್ ರವರು ಘೋಷಿಸಿದ್ದಾರೆ. 12 ಸ್ಥಾನಗಳಿಗೆ 12 ಸ್ಥಾನಗಳು ಜೆಡಿಎಸ್ ಮತ್ತು ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದು, ಮತದಾರರು ಅಭ್ಯರ್ಥಿಗಳನ್ನು ಗೆಲ್ಲಿಸುವುದರ ಮೂಲಕ ಅಭೂತಪೂರ್ವ ಬೆಂಬಲ ನೀಡಿದ್ದಾರೆ. ಈ ಗೆಲುವು ನ್ಯಾಯದ ಗೆಲುವಾಗಿದ್ದು, ಅಭಿವೃದ್ಧಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಎಂದರು. ವಿಜೇತ ಅಭ್ಯರ್ಥಿ ಕೆವಿ ಮಂಜುನಾಥ್ ಮತದಾರರಿಗೆ ಅಭಿನಂದನೆ ತಿಳಿಸಿ, ಪಕ್ಷಗಳಿಗೆ ಹೊಸ ಚೈತನ್ಯ ಬಂದಂತಾಗಿದೆ. ಮುಂದಿನ ದಿನಗಳಲ್ಲಿ ಪಕ್ಷವನ್ನ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಸಂಘಟಿಸುವುದರ ಜೊತೆಗೆ ಸಮಗ್ರ ಜನಪರವಾದ ಕೆಲಸ ಮಾಡಲು ಪ್ರಾಮಾಣಿಕವಾಗಿ ಪ್ರಯತ್ನಿಸಲಾಗುವುದು ಎಂದು ಹೇಳಿದರು. ಯಲಿಯೂರು ರಾಧಾಕೃಷ್ಣ, NKS TV4 news, Devanahalli.
ಕೃಷಿ ಸಹಕಾರ ಸಂಘ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಇದರ ಆಡಳಿತ ಮಂಡಳಿ ಮುಂದಿನ 5 ವರ್ಷಗಳ ಅವಧಿಗೆ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಸಾಲಗಾರರ ಕ್ಷೇತ್ರದಿಂದ ಸ್ಪರ್ಧಿಸಿದಂತ ಸಾಮಾನ್ಯ ಮೀಸಲು ಸ್ಥಾನದಿಂದ ಶ್ರೀ ಮಹೇಶ್ ಕೆ ಇವರು 489 ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಹಾಗೂ ಮಹೇಶ್ BM 488 ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಹಾಗೂ ರವಿ ಎನ್ ಇವರು 473 ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಶಶಿಧರ BV ಇವರು 435 ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಹಾಗೂ ವಾಸುದೇವ ಇವರು 424 ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಸಾಲಗಾರರ ಮಹಿಳಾ ಮೀಸಲು ಸ್ಥಾನಕ್ಕೆ ಆಶಾ TN ಇವರು 488 ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಹಾಗೂ ಕಮಲಾ ಎನ್ ಇವರು 461 ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಸಾಲಗಾರರ ಹಿಂದುಳಿದ ಪ್ರವರ್ಗ ಎ ಮೀಸಲು ಸ್ಥಾನದಿಂದ ವೆಂಕಟೇಶ್ DR 501 ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಸಾಲಗಾರರ ಹಿಂದುಳಿದ ಪ್ರವರ್ಗ ಬಿ ಮೀಸಲು ಸ್ಥಾನದಿಂದ ರಾಮಾಂಜಿನಪ್ಪ R 545. ಹಾಗೂ ಸಾಲಗಾರರ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಶಿವಕುಮಾರ್ ಎಂ 544. ಸಾಲಗಾರರ ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ಲಕ್ಷ್ಮೀನಾರಾಯಣ ಎಂ ಇವರು 500 ಮತಗಳನ್ನು 530 ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಹಾಗೂ ಸಾಲಗಾರರಲ್ಲದ ಕ್ಷೇತ್ರದಿಂದ ಶ್ರೀ ಮಂಜುನಾಥ್ ಕೆವಿ ಇವರು 122 ಮತಗಳನ್ನು ಗಳಿಸುವ ನಮ್ಮೆಲ್ಲರ ಸಹಕಾರಕ್ಕೆ thank you so much ಇಲಾಖೆಯಿಂದ.
ಇಲ್ಲಿ ಒಟ್ಟು ನಮ್ಮ 12 ಸ್ಥಾನ ಚುನಾವಣೆಯಲ್ಲಿ, ಸಹಕಾರ ಸಂಘದ 12 ಸ್ಥಾನದ ಚುನಾವಣೆಯಲ್ಲಿ ಸಾಮಾನ್ಯ ಜನರಲ್ ಸಾಮಾನ್ಯ ಸ್ಥಾನಕ್ಕೆ 5 ಜನ ಹಾಗೂ ಮಹಿಳಾ ಮೀಸಲು ಕ್ಷೇತ್ರಕ್ಕೆ 2, ಮತ್ತು BCM A ಸಾಮಾನ್ಯ ವರ್ಗದವರಿಂದ BCM B ವರ್ಗಕ್ಕೆ 1 ಚುನಾಯಿತ ಅಭಿವೃದ್ಧಿ ಮತ್ತು ಮಹಿಳಾ BCM A ಇಂದ 1, SC ಇಂದ 1, ST ಇಂದ 1 ಮತ್ತು ಸಾಲಗಾರರು ಅಲ್ಲದ ಕ್ಷೇತ್ರದಿಂದ 1 ಸ್ಥಾನಕ್ಕೆ ನಡೆದಂಥ ಚುನಾವಣೆಯಲ್ಲಿ ಏನು ನಮ್ಮ ಸಂಘದ ಒಂದು ಹಿತದೃಷ್ಟಿಯಿಂದ ಸದಸ್ಯರುಗಳು ಏನು ನಮ್ಮ ಕಳೆದ 15-20 ವರ್ಷದಿಂದ ಸಂಘದ ಅಭಿವೃದ್ಧಿಯನ್ನು ನೆಚ್ಚಿಕೊಂಡು ಏನು ಈ ಸಂಘದಲ್ಲಿ ಇವತ್ತು ರಾಜ್ಯದಲ್ಲಿ ಅತ್ಯಂತ ಯಶಸ್ವಿ ಸಹಕಾರ ಸಂಘ ಅಂತ ಹೇಳಿ ಏನು ನಾವು ಹೆಸರು ತಗೊಂಡಿದ್ರಿ, ಅದಕ್ಕೆ ಪೂರಕವಾಗಿ ಇವತ್ತು ಮತ್ತೊಮ್ಮೆ ನಮ್ಮನ್ನು ಎಲ್ಲ 12ಕ್ಕೆ 12 ಜನರನ್ನು ಅತ್ಯಂತ ಅಭೂತಪೂರ್ವವಾದ ಜಯದೊಂದಿಗೆ, ಅಂದರೆ ಆ ಜಯ ಯಾವ ಥರ ಐತೆ ಅಂದರೆ 1ಕ್ಕೆ 10 ಪಟ್ಟು ಅಂತ ಹೇಳ್ಬೋದು ನಾವು. ಆ ರೀತಿ ಇರೋದ್ರಿಂದ ಯಾಕೆ ಈ ಜಯ ಈ ಸಂಘದ ಪ್ರತಿಯೊಬ್ಬ ಸದಸ್ಯರಿಗೂ ಸೇರಬೇಕು ಅಂತ ನಾವೆಲ್ಲ ಕೇಳ್ಕೊತ ಇದ್ರಿ. ಅದೇ ರೀತಿ ಮುಂದಿನ 5 ವರ್ಷಗಳಲ್ಲಿ ತಮ್ಮದೇ ಆದಂಥ ಇನ್ನೂ ಯೋಜನೆಗಳನ್ನ ಸಂಘದ ಹಿತದೃಷ್ಟಿಯಿಂದ ಮತ್ತು ಸದಸ್ಯಗಳ ಹಿತದೃಷ್ಟಿಯಿಂದ ಅತ್ಯಂತ ಯಶಸ್ವಿಯಾಗಿ ರೂಪುರೇಷೆಗಳನ್ನು ನಡೆಸ್ಕೊಂಡು ಮುಂದಿನ 5 ವರ್ಷಗಳನ್ನು ನಾವು ಈ ಸಂಘದಿಂದ ಆಡಳಿತ ನಡೆಸ್ಕೊತಾ ಇದ್ದೀವಿ.
ಸರ್, ಇವಾಗ 100.